ಸುಬ್ರಹ್ಮಣ್ಯ ಅಷ್ಟಕಂ ಕರಾವಲಂಬ ಸ್ತೋತ್ರಂ. ಹೇ ಸ್ವಾಮಿನಾಥ ಕರುಣಾಕರ ದೀನಬಂಧೋ, ಶ್ರೀಪಾರ್ವತೀಶಮುಖ ಪಂಕಜ ಪದ್ಮಬಂಧೋ, ಶ್ರೀಶಾದಿದೇವಗಣ ಪೂಜಿತ ಪಾದ ಪದ್ಮ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ದೇವಾದಿದೇವನುತ ದೇವಗಣಾಧಿನಾಥ, ದೇವೇಂದ್ರವಂದ್ಯ ಮೃದುಪಂಕಜ ಮಂಜುಪಾದ, ದೇವರ್ಷಿ ನಾರದ ಮುನೀಂದ್ರ ಸುಗೀತ ಕೀರ್ತೆ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ನಿತ್ಯಾನ್ನದಾನ ನಿರತಾಖಿಲ ರೋಗಹಾರಿನ್, ತಸ್ಮಾತ್ ಪ್ರದಾನ ಪರಿಪೂರಿತ ಭಕ್ತಕಾಮ, ಶ್ರುತ್ಯಾಗಮ ಪ್ರಣವ ವಾಚ್ಯ ನಿಜ ಸ್ವರೂಪ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ಕ್ರೌಂಚಾಸುರೇಂದ್ರ ಪರಿಖಂಡನ ಶಕ್ತಿಶೂಲ, ಪಾಶಾದಿ ಶಸ್ತ್ರ ಪರಿಮಂಡಿತ ದಿವ್ಯಪಾಣೆ, ಶ್ರೀಕುಂಡಲೀಶ ಧೃತತುಂಡ ಶಿಖೀಂದ್ರವಾಹ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ದೇವಾದಿದೇವ ರಥಮಂಡಲ ಮಧ್ಯ ವೇದ್ಯ, ದೇವೇಂದ್ರ ಪೀಠನಗರಂ ದೃಢಚಾಪಹಸ್ತಂ, ಶೂರಂ ನಿಹತ್ಯ ಸುರಕೋಟಿಭಿರೀಡ್ಯಮಾನ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ಹಾರಾದಿರತ್ನಮಣಿಯುಕ್ತ ಕಿರೀಟಹಾರ, ಕೇಯೂರಕುಂಡಲಲಸತ್ಕವಚಾಭಿರಾಮ, ಹೇ ವೀರ ತಾರಕ ಜಯಾಸ್ಮರ ಬೃಂದವಂದ್ಯ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ಪಂಚಾಕ್ಷರಾದಿಮನುಮಂತ್ರಿತ ಗಾಂಗತೋಯೈಃ, ಪಂಚಾಮೃತೈಃ ಪ್ರಮುದಿತೇಂದ್ರಮುಖೈರ್ಮುನೀಂದ್ರೈಃ, ಪಟ್ಟಾಭಿಷಿಕ್ತ ಹರಿಯುಕ್ತ ಪರಾಸನಾಥ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ಶ್ರೀಕಾರ್ತಿಕೇಯ ಕರುಣಾಮೃತಪೂರ್ಣದೃಷ್ಟ್ಯಾ, ಕಾಮಾದಿರೋಗಕಲುಷೀಕೃತದುಷ್ಟಚಿತ್ತಂ, ಭಕ್ತ್ವಾ ತು ಮಾಮವಕಳಾಧರ ಕಾಂತಿಕಾಂತ್ಯಾ, ವಲ್ಲೀಸನಾಥ ಮಮ ದೇಹಿ ಕರಾವಲಂಬಂ. ಸುಬ್ರಹ್ಮಣ್ಯ ಕರಾವಲಂಬಂ ಪುಣ್ಯಂ ಯೇ ಪಠಂತಿ ದ್ವಿಜೋತ್ತಮಾಃ, ತೇ ಸರ್ವೇ ಮುಕ್ತಿ ಮಾಯಾಂತಿ ಸುಬ್ರಹ್ಮಣ್ಯ ಪ್ರಸಾದತಃ. ಸುಬ್ರಹ್ಮಣ್ಯ ಕರಾವಲಂಬಮಿದಂ ಪ್ರಾತರುತ್ಥಾಯ ಯಃ ಪಠೇತ್, ಕೋಟಿಜನ್ಮಕೃತಂ ಪಾಪಂ ತತ್ ಕ್ಷಣಾದೇವ ನಶ್ಯತಿ.